ಗುರುವಿನ ಗುಲಾಮನಾಗುವ ತರಕ ದೊರಕದಯ್ಯ ಮುಖತಿ ಅಂತ ಯಾವತ್ತೇ ಆಗಲಿ ಗುರುಗಳ ಆದರ್ಶನ ನಾವು ಪಾಲನೆ ಮಾಡಬೇಕು ಮತ್ತು ಈ ಬಿಸಿಲಲ್ಲೂ ಇಷ್ಟು ಜನ ನಿಂತು ಕಾರ್ಯಕ್ರಮಕ್ಕೆ ಇವತ್ತು ಇಲ್ಲಿ ಎಲ್ಲರೂ ಭಾಗವಹಿಸಿದ್ದೀರ ದೇವರು ನಿಮ್ಮ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಯೂತ್ಸ್ ಅಂದರೆ ಹೆಂಗಿರಬೇಕು ಅಂತಂದರೆ ಇವತ್ತು ಇಂಡಿಯಾನಲ್ಲಿ ಬೇರೆ ದೇಶಗಳಿಗೆ ನಾವು ಕಂಪೇರ್ ಮಾಡ್ರೆ ಯೂತ್ಸ್ ಫಾಲೋಯಿಂಗ್ ಅಂದರೆ ಯೂತ್ಸು ತುಂಬ ಜಾಸ್ತಿ ಇದ್ದೀರಿ ನಾವು ದೇಶ ಏನಾದರೂ ಪ್ರಗತಿಪರ ನಾವೇನಾದ್ರೂ ಚೇಂಜ್ ಮಾಡ್ಬೇಕಂದ್ರೆ ಅದು ಯೂತ್ಸಿಂದ ಮಾತ್ರನೇ ಸಾಧ್ಯ ಆ ಕಾರಣಕ್ಕ ಯಾವತ್ತೇ ಆಗಲಿ ನೇರ ನುಡಿ ಸತ್ಯವಾಗಲೂ ಬಳ್ರಿ ಕಲ್ಲು ಮೇಲೆ ನಿಂತ್ಕೊಂಡು ಭಗವಂತನ ನಾವು ಬೇಡ್ಕೊಂಡ್ರೆ ಭಗವಂತನ ನೀರು ಸೃಷ್ಟಿ ಮಾಡ್ತಾನೆ ಅಲ್ಲಿ ಯಾಕಂತಂದ್ರೆ ಕಷ್ಟಗಳು ಅನ್ನೋದು ಎಲ್ರಿಗೂ ಬರ್ತದೆ ಕಷ್ಟ ಬೀಳ್ದಿರ ಇರೋ ಮನುಷ್ಯನೇ ಅಲ್ಲ ಒಂದು ಶಿಲೆ ಎಷ್ಟು ಉಳಿ ಪೆಟ್ಟು ತಿಂದರೆ ಅದೊಂದು ಶಿಲೆ ಆಗ್ತೈತೆ ಇಲ್ಲ ಅಂತಂದರೆ ಎರಡೇ ಏಟು ತಿನ್ನೋದು ಚಪ್ಪಡಿ ಕಲ್ಲು ಕಾಲು ಕೆಳಗಿರ್ತದೆ ಚಪ್ಪಡಿ ಕಲ್ಲು ತಿನ್ನೋದು ಎರಡೇ ಏಟು ಒಂದು ಕೆಪಿಕ್ಕೆ ಹೊಡಿತಾರೆ ಇನ್ನೊಂದು ಡ್ರೆಸ್ಸಿಂಗ್ ಮಾಡಿ ತಗೊಂಬಂದು ಅದು ಎಲ್ಲಿರ್ತದೆ ಹೇಳ್ರಿ ಕಾಲು ಕೆಳಗಿರ್ತದೆ ಅದೇ ಒಂದು ಮೂರ್ತಿ ಆಗಬೇಕಂತಂದರೆ ನೂರಾರು ಉಳಿಪೆಟ್ಟು ಅಂತಂದರೆ ನೋವುಗಳಿರ್ಬೋದು ನಮ್ಮ ಜೀವನಗಳಲ್ಲಿ ನಾವು ಕೆಲವೊಂದು ಆದಿಗಳಲ್ಲಿ ನಾವು ಬರಬೇಕಾದ್ರೆ ನಮ್ಮನ್ನು ಚೇಡ್ಸಿರೋರು ಇರ್ಬೋದು ಕೆಲವೊಬ್ಬರೆಲ್ಲೂ ಅವ್ರದ್ದು ಅದೇ ಕೆಲಸ ಸಿ ಸಿ ಕ್ಯಾಮ್ರಾಗಳು ಅಂತ ಇಟ್ಟಿದ್ದೀನಿ ನಾನು ಏನಂತಂದರೆ ಅವ್ರದ್ದು ಅವ್ರ ಕೆಲಸ ಮಾಡೋದಿಲ್ಲ ಅವನೇನ್ ಮಾಡಿದ್ನು ಏನು ಮಾಡ್ತನೋ ಇದೇ ಅವ್ರು ಯಾರು ಅಂತಂದ್ರೆ ಅಪ್ರಾಯೋಜಕರವರು ಸಾಧನೆ ಕಡೆ ಅವ್ರ ಕ ಸಾಧನೆದ ಪದದ ಅರ್ಥ ಗೊತ್ತಿಲ್ದಿರ ಇರ್ತಕ್ಕಂಥವ್ರು ಅವರು ಯಾಕಂತಂದ್ರೆ ಯಾವತ್ತೇ ಆಗಲಿ ನಮ್ಮ ಶ್ರಮ ಆಗಲಿ ನಮ್ಮ ಕೋಪ ಆಗಲಿ ನಮ್ಮ ಸಮಯ ಆಗಲಿ ನಮ್ಮ ಕೆಲಸದ ಕಡೆ ನಾವು ಕೊಟ್ಟವಾಗ ಕೆಲಸ ಮಾತಾಡಬೇಕು ಕೆಲವೊಂದು ಇದರಲ್ಲಿ ನಾವು ಎಷ್ಟೇ ಇದಾದ್ರೂ ನಮ್ಮ ಕೆಲಸ ಮಾತಾಡಬೇಕು ಆ ಕಾರಣಕ್ಕ ನಿಮ್ಮ ಶ್ರಮ ಏನೇ ಇರಲಿ ನಿಮ್ಮ ಎದುರಾಳಿ ಇವ್ನು ನಮ್ಮ ಶತ್ರು ಅಂತ ನೀವು ತಿಳ್ಕೊಬೇಕಂದ್ರೆ ಅವ್ನು ಸರಿ ಸರಿಸಮಾನವಾಗಿರ್ಬೇಕು ಇಲ್ಲ ಅಂತಂದ್ರೆ ಇಗ್ನೋರ್ ಮಾಡ್ಬೇಕು ಅವನ್ನ ಯಾಕಂತಂದ್ರೆ ನಮ್ಮ ಸರಿ ಸರಿಸಮಾನವಾಗಿರೋನ್ ಮಾತ್ರ ನಾವು ಅವನ ಹತ್ರ ನಾವು ಒಂದು ಫೈಟ್ ಮಾಡೋಕ್ಕಾಗಲಿ ಒಂದು ಮಾತಾಡೋಕ್ಕಾಗಲಿ ಸಾಧ್ಯ ಅಲ್ವಾ ಎದುರುಗಡೆ ಮಾತಾಡೋನ್ ಅನ್ಬೋದು ಮುಂದೆ ಬಿಟ್ಟಿಂದ ಮಾತಾಡ್ತಾರೆ ಏನು ಅನ್ಬೇಕು ಅವ್ರನ್ನ ಆ ಕಾರಣಕ್ಕ ಇಲ್ಲಿ ಇವತ್ತು ಇಷ್ಟು ಜನ ಸ್ಟೂಡೆಂಟ್ಸು ನೀವು ಇದ್ದೀರಾ ನೀವು ಒಂದೇ ಕಲಿಬೇಕಾಗಿರೋದು ಯಾವತ್ತೇ ಆಗಲಿ ಸತ್ಯವಾಗಲೂ ಮಾತಾಡೋರ್ಗೆ ಆ ಟೈಮ್ ಕಷ್ಟೇನೇನೆ ಬೇಜಾರು ಅನ್ಸ್ಬೋದು ಇಲ್ಲ ಇದನ್ಬೋದು ಉಪ್ಪು ಥರ ಬದುಕ್ರಿ ಉಪ್ಪು ಯಾವತ್ತೂ ಉಳ್ಳ ಬಿಳಲ್ಲ ಸಕ್ಕರೆ ಬೇಡ ಪಾಯ್ಸನ್ನು ಶುಗರ್ ಬರ್ತದೆ ಗ್ಯಾಂಗ್ರೀನ್ ಹಾಕಿ ಸತ್ತೋತಾರೆ ಕೆಲವೊಂದು ವೇದಿಕೆಗಳು ಸಿಕ್ಕಿದಾಗ ಇಲ್ಲ ಕೆಲವೊಂದು ಇದು ಸಿಕ್ಕಿದಾಗ ಏನು ಮಾತುಗಳಲ್ಲಿ ನಾ ಅದು ಹೇಳೋಕೆ ಸಾಧ್ಯ ಇಲ್ಲ ಮಾತು ಏನಣ್ಣ ಏನಪ್ಪಾ ಏನೋ ಅಂತ ಮಾತಾಡ್ತಾರೆ ಮುಂದೆ ಬಿಟ್ಟು ಹಿಂದ್ಗಡೆ ಏನೋ ತಮ್ಮ ಅಂತಾರೆ ಅವರೇನೇನೆ ಅದಕ್ಕಿಂತ ಊರ್ಕ್ ಏನು ಹೇಳಬೇಕು ಅಂತಂದ್ರೆ ಯಾವತ್ತಾಗಲಿ ನೇರ ನುಡಿ ಇರಲಿ ಮಾತಲ್ಲಿ ಕಠೋರವಾಗಿದ್ರು ಆ ಮಾತುಕೊಂದು ಅರ್ಥ ಇರ್ತದೆ ಯಾರೇ ಆಗಲಿ ಮಾತಾಡಬೇಕಾದ್ರೆ ಆಡಿದ್ರೆ ಹೋಯ್ತು ಮುತ್ತು ಹೊಡೆದ್ರೆ ಹೋಯ್ತು ಅಂತ ನಾಲ್ಕೇ ಮಾತು ಮಾತಾಡ್ರೂನು ನೇರವಾಗಿರಲಿ ಮಾತು ಆಮೇಲೆ ನಿಮ್ಗೆಲ್ರಿಗೂ ಒಂದು ಹೇಳ್ತೀನಿ ಎಜುಕೇಷನ್ ಇಸ್ ಎ ಇನ್ಫಾರ್ಮೇಷನ್ ಎಜುಕೇಷನ್ ಈಸ್ ನಾಟ್ ಎ ಲೈಫ್ ಯಾಕೆ ಹೇಳ್ತೀನಿ ಅಂತಂದ್ರೆ ಎಜುಕೇಶನ್ ಬೇಕು ಇನ್ಫಾರ್ಮೇಷನ್ಗೋಸ್ಕರ ಬೇಕು ಯಾರಾದರೂ ಪೇಪರ್ ಎತ್ ಬಿಸಾಕ್ರೆ ಓದ್ಬಿಟ್ಟು ಎತ್ತಿ ಪೇಪರ್ ಯಾರನ್ನ ನಮ್ಗೆ ಕೊಟ್ಟರೆ ಹಿಂಗೆ ಓದ್ಬಿಟ್ಟು ಎತ್ ಬಿಸಾಕಬೇಕು ಅಷ್ಟು ಮಾತ್ರ ಓದಿದರೆ ಸಾಕು ಯಾಕಂತಂದ್ರೆ ಓದಿಂದನೇ ಓದಿಂದನೇ ಮುಂದುವರಿಬೇಕು ಓದ್ಕೊಂಡೇ ಬದುಕಬೇಕು ಅನ್ನೋದೇನೂ ಇಲ್ಲ ಸಾಧನೆಗೆ ಇಂಥದ್ದೇ ಅಂಥದ್ದೇ ಕ್ಷೇತ್ರ ಅನ್ನೋದೇನಿಲ್ಲ ಯಾವ ಕ್ಷೇತ್ರದಲ್ಲಿ ಬೇಕಾದ್ರೆ ಹೆಸರು ಮಾಡ್ಬೋದು ಇವತ್ತಿಲ್ಲಿ ವೇದಿಕೆ ಮೇಲೆ ಬಂದಿದ್ರೆ ಎಲ್ಲ ಓದಿ ಡಿಗ್ರಿಗಳು ತಗೊಂಡಿರೋರೇ ಬಂದಿದ್ರಾ ಅರ್ಥ ಮಾಡಿರಿ ಆ ಕಾರಣಕ್ಕ ಯಾರೇ ಇರ್ಬೋದು ಇಂಥದೇ ಅಂತದೇ ಕ್ಷೇತ್ರ ಅನ್ನೋದಿಲ್ಲ ನಮ್ಮ ಎಜುಕೇಶನ್ ಅಲ್ಲಿ ಏನಾಗ್ಬಿಟ್ಟೈತೆ ಅಂತಂದ್ರೆ ಬಾಯಿ ಮಾತು ಮಾತ್ರ ಹೇಳ್ತಾರೆ ಇಂಡಿಯನ್ ಬ್ಯಾಕ್ ಬೋನು ಅಗ್ರಿಕಲ್ಚರ್ ಮತ್ತೆ ಆರ್ಮಿ ಅಂತ ಹೇಳ್ತಾರೆ ಎಷ್ಟು ಇಂಪ್ಲಿಮೆಂಟ್ ಮಾಡ್ತಾವ್ರಿ ಇವರು ರೈತರಾಗ್ರಿ ಅಂತ ಎಲ್ಲಾದ್ರೂ ಹೇಳ್ತವ್ರ ಪಾಠಗಳಲ್ಲಿ ಸ್ಟೂಡೆಂಟ್ಸ್ ವಾಟ್ ಡಾಕ್ಟರ್ ಇಂಜಿನಿಯರ್ ಇದೆ ಅದ್ರಕ ರೈತರ ಮಕ್ಕಳಾಗ್ರಿ ರೈತರ ಮಕ್ಕಳಿಗೆ ಇರೋ ತಾಕತ್ತು ಆರ್ ಡಿ ಬೆನ್ಸ್ನ ಇ ಎಮ್ ಐ ಇಲ್ದಿರ ತಕೊಂಡು ಓಡಾಡ್ತಕ್ಕಂಥ ತಾಕತ್ತು ರೈತರ ಮಕ್ಕಳಕ್ಕೆ ಇರೋದು ಆ ಕಾರಣಕ್ಕ ರೈತರು ಎಮ್ಮೆಯಿಂದ ಹೇಳ್ಕೊಳ್ರಿ ನಾವೆಲ್ಲ ರೈತರು ಅಂತ ಇಲ್ಲಿರೋ ಮಕ್ಕಳೆಲ್ಲ ತೊಂಬತ್ತು ಬಾಗಿ ಎಲ್ಲ ರೈತರ ಮಕ್ಳೇ ಏನ್ ನಮ್ಮ ಚಿಕ್ಕಬಳ್ಳಾಪುರ ಇರ್ಬೋದು ದೇವನಹಳ್ಳಿ ದೊಡ್ಡಬಳ್ಳಾಪುರ ಎಲ್ಲ ನಮ್ಮ ರೈತರ ಮಕ್ಕಳೇನೇನೆ ಎಮ್ಮೆಯಿಂದ ನೀವು ಹೌದು ಓದಕ್ ಕಳ್ಸವ್ರೆ ಒಂದು ಇನ್ಫಾರ್ಮೇಶನ್ಕ ತಿಳ್ಕೊಳೋದಕ್ಕೋಸ್ಕರ ಓದ್ರಿ ಓದಿಂದನೇ ಜೀವನ ಅಂತ ಅಂತ ತಿಳ್ಕೊಬೇಡ್ರಿ ಫೇಲ್ ಆದ್ರ ಏನಿಲ್ಲ ಮುಂದಕ್ಕೆ ಜೀವನ ಹೆಂಗ್ ನಡ್ಸ್ಕೊಬೇಕನ್ನೋದು ನಮ್ಗೆ ಗೊತ್ತು ಯೂತ್ಸ್ಕ ಆ ಕಾರಣಕ್ಕ ಮುಂದಿನ ಜೀವನ ಚೆನ್ನಾಗಿ ರೂಪುಗೊಳ್ರಿ ಮತ್ತೆ ನಾನು ಕೆಲವೊಂದು ಟೀಚರ್ಸ್ ನಾನು ಹೇಳೋದು ಯಾಕಂತಂದ್ರೆ ಟೀಚರ್ಸಿಂದನೇ ಸ್ಟಾರ್ಟ್ ಆಗ್ಬಿಡ್ತೈತೆ ಕೆಲವೊಂದು ಗ್ಯಾಂಗ್ಗಳು ಹೆಂಗೆ ಅಂತಂದ್ರೆ ತಾರತಮ್ಯ ಈ ತಾರತಮ್ಯ ಅನ್ನೋದು ಮಾಡೋದು ಸ್ಟಾರ್ಟ್ ಮಾಡಿದಾಗ ಏನಾಗ್ತೈತೆ ಅಂದ್ರೆ ಅವಾಗೇನೇ ನಮ್ಮ ಮಕ್ಕಳಿಗೆ ಟೀಚರ್ಗಳ ಮೇಲೇನು ಕೋಪ ಬರೋದು ಯಾಕಂದ್ರೆ ನಾನು ಸ್ಟೂಡೆಂಟ್ ಲೈಫ್ನ ಮಾಡೇ ಬಂದಿರೋದು ಆ ಕಾರಣಕ್ಕೆ ಎಲ್ಲರೂ ಅಲ್ಲ ಕೆಲವೊಬ್ರು ಇರ್ತಾರೆ ಆ ಕಾರಣಕ್ಕೆ ಒಬ್ರು ಮಾಡೋದು ಎಲ್ರಿಗೂ ಆಗೋದು ಬೇಡ ನಮ್ಮ ಆದಷ್ಟು ನಮ್ಮ ನಾಟಿದನ ಹಳ್ಳಿ ಕಾರ್ತಿ ನುಡ್ಸ್ರಿ ಬೆಳೆಸ್ರಿ ಆಮೇಲೆ ಇಲ್ಲಿ ಟೀಚರ್ ಒಂದು ಮಾತು ಹೇಳಿದ್ರು ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ತಾ ಇಲ್ಲ ಅಂತೆ ಅವೆಲ್ಲ ಸುಳ್ಳು ರೈತನ ಮಕ್ಕಳಿಗೆ ಕೊಡ್ಬೇಕು ಹೆಣ್ಣು ಅವನಿಗೆ ತಾಕತ್ತಿರೋದು ಸಾಕ ಬೇರೆವರ್ಕೆಲ್ಲ ಕೆಲಸ ಹೋಗ್ಬಿಟ್ರೆ ನೆಕ್ಸ್ಟ್ ಏನಪ್ಪ ಅಂತ ಅವನು ಯೋಚನೆ ಮಾಡ್ಬೇಕು ರೈತನಿಕೇನಿಲ್ಲ ಅವನೇ ರಾಜ ಅದ್ರಕ ರೈತರ ಮಕ್ಳಕ ಹೆಣ್ಣುಗಳು ಕೊಡ್ತಾವ್ರಿ ಇವಾಗ ಒಂದು ಕಾಲ ಇತ್ತು ರೈತರ ಮಕ್ಳ ಅಂತ ಹೇಳ್ಕೊಳಕ್ ಬೇಜಾರ್ ಪಡ್ತಾ ಇದ್ರು ಎಲ್ಲ ಹಂಗೇನಿಲ್ಲ ರೈತರ ಅಂತ ಎಮ್ಮೆಯಿಂದ ಹೇಳ್ಕೊಂತೀರಾ ಅಲ್ಲೇನಪ್ಪ ಜಯ ಹಳ್ಳಿಕಾರ್ ಇಷ್ಟೇನ ವಯಸ್ಸ ನವೆಂಬರ್ ಡಿಸೆಂಬರ್ ಅಲ್ಲಿ ನ್ಯಾಷನಲ್ ಲೆವೆಲ್ ರೇಸ್ ಐತೆ ತೊರ್ನಹಳ್ಳಿ ದಿಣ್ಣೆ ದಯವಿಟ್ಟು ಎಲ್ರೂ ಬಂದು ಭಾಗವಹಿಸ್ರಿ ನೋಡ್ರಿ ಕಣ್ತುಂಬ ನೋಡ್ರಿ ಈ ತರ ಕಲೆನ ನಮ್ಮ ಕಲ್ಚರ್ನ ಅಂದ್ಬಿಟ್ಟು ಫಾರಿನ್ ಅವ್ರು ಏನೇನೋ ಸಿಸ್ಟಮ್ಗಳು ತಂದ್ಬಿಟ್ಟವ್ರೆ